ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ, ಅದರಲ್ಲೂ ತುಂಬ ಹೆಣ್ಮಕ್ಳಿಗೆ ಬೇಕಾಗಿರುವಂಥ ವಿಡಿಯೋ. ತುಂಬ ಜನ ಬೆಳಗ್ಗೆ ಎದ್ದು ಎಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡಲಿ, ಯಾವ ಥರ ಮಾಡಲಿ, ಕೆಲವೊಂದು ಮನೆಯಲ್ಲಿ ಇಷ್ಟು ಬೇಗ ಕೆಲಸ ಮುಗ್ದೋಗುತ್ತೆ, ನಾವು ಬೆಳಗ್ಗೆಯಿಂದ ಮಾಡಿದ್ರೂ ಯಾಕೆ ಕೆಲಸ ಬೇಗ ಮುಗಿಯಲ್ಲ ಅಂತ ತುಂಬ ಜನ ಅಂದ್ಕೊಳ್ತೀರಾ. ಅದಕ್ಕೆ ಇವತ್ತು ನಾನು ನಿಮಗೆ ಸೊಲ್ಯೂಷನ್ ಕೊಡ್ತೀನಿ. ಈ ವಿಡಿಯೋ ತುಂಬ ಹೆಣ್ಮಕ್ಳಿಗೆ ಇನ್ಸ್ಪೈರ್ ಆಗಿರುತ್ತೆ. ತುಂಬ ಜನ ಈ ವಿಡಿಯೋ ನೋಡಿಕೊಂಡು ನಿಮ್ಮ ಕೆಲಸನ ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಂದ ಎಂಡ್ ಮಾಡೋದು ಅಂತಲೂ ಕೂಡ ನೋಡ್ಕೊಳ್ಳಿ. ಹಾಗೆ ತುಂಬ ಜನರಿಗೆ ಈ ವಿಡಿಯೋ ಇನ್ಸ್ಪೈರ್ ಆಗುತ್ತೆ. ಹಾಗೆ ಬೆಳಗ್ಗೆ ಎದ್ದೋಗಿಂದ ಎಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಫ್ರೆಶ್ ಅಪ್ ಆಗಬೇಕಾಗುತ್ತೆ. ಏನು ಸ್ನಾನನೇ ಮಾಡಬೇಕು ಅಂತ ಇಲ್ಲ, ಕ್ಲೀನಾಗಿ ಬ್ರಷ್ ಮಾಡಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ತಲೆ ಕ್ಲೀನಾಗಿ ಬಾಚ್ಕೊಂಡ್ರೆ ಆಯಿತು. ಇದು ಫಸ್ಟ್ ಸ್ಟೆಪ್ಪು. ಸೆಕೆಂಡ್ ಸ್ಟೆಪ್ ಆಗಿದ್ದರೆ, ನಿಮ್ಮ ಮನೇಲಿ ಎಲ್ಲರೂ ಬೇಗ ಎದ್ದಿದ್ದಾರೆ ಅಂದರೆ ರೂಮ್ ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳಿ. ಹೆಂಗಿದ್ರೂ ನೈಟೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿರ್ತೀವಿ ಅಂದರೆ ಆಲ್ಮೋಸ್ಟ್ ಅಡುಗೆ ಮನೆ ನೈಟೇ ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೆಳಿಗ್ಗೆ ಆದರೆ ತುಂಬ ರಿಸ್ಕ್ ಆಗುತ್ತೆ. ಸ್ವಲ್ಪ ಪಾತ್ರೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಆನಂತರ ರೂಮಲ್ಲಿ ಎಲ್ಲರೂ ಎದ್ದೋದ್ಮೇಲೆ ಫಸ್ಟಿಗೆ ರೂಮ್ ಕ್ಲೀನ್ ಮಾಡ್ಕೊಳ್ತೀನಿ. ಆದಷ್ಟು ನಮಗೆ ಬೇಗ ಎದ್ದಿದ ತಕ್ಷಣ ಆಗಲಿ ಫಸ್ಟು ಹಾಸಿಗೆನ ರೆಡಿ ಮಾಡ್ಕೊಳ್ಳೋದು ಬೆಟರು. ಅದರಲ್ಲೂ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಈ ಆ ಬೆಡ್ ಕವರ್ನ ತೆಗೆದು ಚೇಂಜ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಪೇಯ್ನ್ಗಳು ತುಂಬ ಕಮ್ಮಿ ಆಗುತ್ತೆ. ನಿಮಗೂ ಅಬ್ಸರ್ವ್ ಮಾಡಿ, ನೀವು ಬೆಡ್ ಕವರ್ ಹಾಕಿದ್ಮೇಲೆ ಅದ್ರ ಮೇಲೆ ತುಂಬ ಚೆನ್ನಾಗಿ ಓಡಾಡಿ ತುಳಿದು ಎಲ್ಲ ಮಾಡಿದ ನಂತರ ಇದನ್ನು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಬಿಟ್ಬಿಟ್ಟು ಚೇಂಜ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಆ ಒಂದೂವರೆ ತಿಂಗಳು ನಿಮ್ಮ ಬಾಡಿ ಪೇಯ್ನ್ ಅಂತೂ ಹಂಗೆ ಇರುತ್ತೆ. ಕೆಲವರು ತುಂಬ ಜನ ಅಂತ ಇರ್ತಾರೆ, ಹಾಸಿಗೆ ಮೇಲೆ ಮಲಗಿದ್ರು ನಿದ್ದೆ ಬರಲ್ಲ, ಯಾಕೆ ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಕೆಲವೊಂದು ಸಲ ಈ ಥರ ಆಗಿರುತ್ತೆ. ಅಂದರೆ ಹಾಸಿಗೆ ಕ್ಲೀನ್ ಇಲ್ದಿರನೇ ಈ ಥರ ಮಲ್ಕೊಳ್ಳೋದ್ರಿಂದನೂ ಬಾಡಿ ಪೇಯ್ನ್ ಬರುತ್ತೆ, ನಿದ್ದೆ ಬರಲ್ಲ. ಅದೇ ಕ್ಲೀನಿಂಗ್ ಮಾಡಿದ ದಿನ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡಿದ್ದ ದಿನ ಮಲ್ಕೊಳ್ಳಿ, ಎಷ್ಟು ಆರಾಮಾಗಿ ನಿದ್ದೆ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಯಾವಾಗ ನಾವು ಮೊದಲು ರೂಮ್ ಕ್ಲೀನ್ ಮಾಡಿ ಬೆಡ್ಶೀಟ್ ಎಲ್ಲ ಕ್ಲೀನಾಗಿ ಮಡಚಿ ಎತ್ತಿಟ್ಟು ಹಾಸಿಗೆನ ಕ್ಲೀನಾಗಿ ಇಡ್ತೀವೋ ಆವಾಗ ರೂಮ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು ಅಂತಲೇ ಅರ್ಥ. ನೈಂಟಿ ಪರ್ಸೆಂಟು ರೂಮ್ ಕ್ಲೀನ್ ಆಗೋಗ್ಬಿಡುತ್ತೆ. ಇದನ್ನು ನಾವು ಪ್ರತಿದಿನ ಇದು ಒಂದು ಕೆಲಸ ಅಳವಡಿಸ್ಕೊಳ್ಬೇಕು. ಯಾಕಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ ಮತ್ತು ರೂಮು ಕೂಡ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಕಾಣುತ್ತೆ. ಆನಂತರ ಚಿಕ್ಕ ಪುಟ್ಟ ಬಟ್ಟೆಗಳಿದ್ರೆ, ಅಂದರೆ ಪ್ರತಿದಿನ ಹೆಣ್ಮಕ್ಳಿಗೆ ಒಂದು ಟಾಸ್ಕ್ ಇದ್ದೇ ಇರುತ್ತೆ, ಅಂದರೆ ಅದು ಬಟ್ಟೆ ವಾಷಿಂಗು. ಈಗಂತೂ ನೈಂಟಿ ನೈನ್ ಪರ್ಸೆಂಟ್ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಇದ್ದೇ ಇರುತ್ತೆ. ಹಾಗೆಯೇ ಇದೆಲ್ಲ ಮುಗ್ದಿದ ನಂತರ ಹಳೆ ಬಟ್ಟೆ ಏನಾನ ಇದ್ದರೆ ವಾಷಿಂಗ್ ಮಾಡೋದು, ಅದನ್ನು ವಾಶ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಇದೆಲ್ಲ ಮುಗಿಸೋಷ್ಟರಲ್ಲಿ.
ಇನ್ನು ಕೆಲವೊಂದು ಡಸ್ಟಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಕಸ ಗುಡಿಸಿ ಮನೆ ಒರೆಸೋ ಅಷ್ಟರಲ್ಲಿ ಕೆಲವೊಂದು ನಾನು ಅಂದರೆ ಡಸ್ಟಿಂಗ್ ಮಾಡ್ಕೊಳ್ತೀನಿ. ವಾರಕ್ಕೆ ಒಂದು ಸಲ ಕ್ಲೀನಾಗಿ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ತೀನಿ ಡಸ್ಟೆಲ್ಲ. ಈಗ ಮಧ್ಯ ಮಧ್ಯದಲ್ಲಿ ಈ ಥರ ಡೈಲಿ ಅಂದರೆ ಮಧ್ಯದಲ್ಲಿ ಅಂದರೆ ಡೈಲಿ ಪ್ರತಿದಿನ ಈ ಥರ ಕ್ಲೀನಾಗಿ ಮೇಲ್ ಮೇಲ್ ಮಾತ್ರ ಒರೆಸ್ಕೊಳ್ತೀನಿ. ವಾರಕ್ಕೆ ಒಂದು ಸಲ ಪೂರ್ತಿ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ನಮಗೆ ಅಕಸ್ಮಾತ್ ಒಂದು ವಾರದಲ್ಲಿ ಕ್ಲೀನ್ ಮಾಡಲಿಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಪ್ರತಿದಿನ ಈ ಥರ ಟೈಮ್ ಇರೋವಾಗ ಒರೆಸ್ಕೊಂಬಿಟ್ರೆ ಎಷ್ಟು ನೀಟಾಗಿ ಕಾಣುತ್ತೆ ಅಂದರೆ ಮನೆಯಲ್ಲಿ ಅಷ್ಟು ಚೆನ್ನಾಗಿ ಕಾಣುತ್ತೆ. ಕೆಲವ್ರ ಮನೆಯಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಆ ಗ್ಲಾಸ್ ಮೇಲೆಲ್ಲ ಹಾಗೆ ಬೆರಳಚ್ಚೆಲ್ಲ ಇರುತ್ತೆ. ಆವಾಗ ಹೋಗಿ ನೋಡಿದ್ರೆ ಏನೋ ಒಂಥರ ಅವ್ರ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಫಸ್ಟ್ಗೆ ಎದ್ದು ಬಂದುಬಿಡೋಣ ಅನಿಸುತ್ತೆ. ಕೆಲವ್ರ ಮನೇಲಿ ಧೂಳೆಲ್ಲ ಹಾಗೆ ಕಾಣ್ತಾ ಇರುತ್ತೆ. ಅದು ಏನೂ ಇಲ್ಲ, ಕೇವಲ ಒಂದು ಐದರಿಂದ ಹತ್ತು ನಿಮಿಷದ ಕೆಲಸ ಅಷ್ಟೇ. ನಾವು ಈ ಥರ ಎಲ್ಲ ಮಾಡಬೇಕಾದ್ರೆ ನಮ್ಮ ಎಲ್ತು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಸ್ವಲ್ಪ ನಮ್ಮ ಬಾಡಿ ಆ್ಯಕ್ಟಿವ್ ಆಗಿರುತ್ತೆ ಯಾವಾಗ್ಲೂ. ಇಲ್ಲ ಅಂದರೆ ನಾವು ಮೇಲೆ ಮೇಲೆ ಮಾಡಿಕೊಂಡು ಸುಮ್ಮನೆ ಆದರೆ ಅದು ನೋಡೋದಕ್ಕೂ ಚೆನ್ನಾಗಿ ಕಾಣಲ್ಲ ಮನೆ. ಹಾಗೆ ನಮಗೂ ಯಾರನ್ನ ಬಂದಾಗ ಸಡನ್ನಾಗಿ ಮನಸ್ಸಿಗೆ ಕಸಿವಿಸಿ ಆಗುತ್ತೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಅಂದ್ಕೊಳ್ಬೋದು ಯಾರಿಗೋಸ್ಕರನ ಮನೆ ಕ್ಲೀನ್ ಮಾಡ್ಕೊಳ್ಬೇಕಂತ. ಬಟ್ ನೀವು ಮನೇಲಿರೋದ್ರಿಂದ ನೀವು ಮನೆ ಕ್ಲೀನ್ ಮಾಡಿಕೊಂಡು ಆ ದಿನ ನೀವು ಮನೇಲಿ ಕೂತ್ಕೊಳ್ಳಿ, ಎಷ್ಟು ನೆಮ್ಮದಿ ಅನಿಸುತ್ತೆ ಗೊತ್ತಾ? ಆ ಯಾವಾಗಲೂ ಅಷ್ಟೇ ಅಚ್ಚುಕಟ್ಟಿರೋ ಜಾಗಕ್ಕೆ ನಾವು ಹೋಗ್ತೀವಿ. ನೀವು ಅಷ್ಟೇ ಹೋಗೋ ಜಾಗದಲ್ಲೆಲ್ಲ ನೀಟಿಲ್ಲ ಅಂದರೆ ಎಲ್ಲಂದರೆ ಅಲ್ಲಿ ಕೂತ್ಕೊಳ್ತೀರಾ? ಇಲ್ಲ ಅಲ್ವಾ? ಯಾವಾಗಲೂ ನೀಟಿರೋ ಜಾಗನೇ ಹುಡ್ಕೊಂಡೋಗಿ ಕೂತ್ಕೊಳ್ತೀರಾ? ಅದೇ ಥರ ನಮ್ಮ ಮನೆಯೂ ಯಾವಾಗಲೂ ಇರಬೇಕಾದ್ರೆ ನಾವು ಯಾಕೆ ಪ್ರತಿದಿನ ಈ ಚಿಕ್ಕ ಪುಟ್ಟ ಒಂದು ಕೆಲಸ ಮುಗಿಸ್ಕೊಳ್ಬಾರ್ದು? ನಾವು ಏನೇ ಮಾಡಿ ಬೆಳಗ್ಗೆ ಒಂದು ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಿ, ಇಲ್ಲ ಒಂದು ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೂ ಒಂದು ಎಂಟು ಒಂಬತ್ತು ಗಂಟೆಗೆ ಈ ಥರ ಕೆಲಸಗಳು, ಡಸ್ಟಿಂಗ್ ಆಗಲಿ, ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ಕೊಳ್ಳೋದಾಗಲಿ, ಮತ್ತು ಬೆ ಬಟ್ಟೆಗಳು ಮಡಚಿಡೋದಾಗಲಿ, ಹಾಸಿಗೆ ಕ್ಲೀನ್ ಮಾಡೋದಾಗಲಿ, ಸೋಫಾ ಕ್ಲೀನ್ ಮಾಡೋದು, ಇದೆಲ್ಲನೂ ಅಷ್ಟೇ ಒನ್ ಅವರ್ ಒಂದೂವರೆ ಅವರಲ್ಲಿ ಮುಗ್ದೋಗ್ಬಿಡುತ್ತೆ. ಆನಂತರ ಇನ್ನು ಮಿಕ್ಕಿದ್ದು ಅಂದರೆ ಕಸ ಗುಡಿಸಿ ಮನೆ ಒರೆಸೋದು. ಆಲ್ಮೋಸ್ಟ್ ಕಸ ಗುಡಿಸಾದ್ಮೇಲೆ ಈ ಥರ ಒರೆಸ್ಕೊಳ್ಳಿ, ಆವಾಗ ಇನ್ನೂ ಚೆನ್ನಾಗೇ ಇರುತ್ತೆ. ಆದಮೇಲೆ ಸ್ವಲ್ಪ ಬೆಳಕಾಗ್ತಾ ಇದ್ದಂಗೆ ನಾನು ಸ್ವಲ್ಪ ಕಿಟಕಿ ಬಾಗಿಲು ಎಲ್ಲ ಓಪನ್ ಮಾಡ್ತೀನಿ, ಕರ್ಟನ್ ಎಲ್ಲ. ಇದನ್ನು ತಪ್ತಿರ ಮಾಡಿ, ಯಾಕಂದರೆ ಮನೆಯಲ್ಲಿ ಗಾಳಿ ಬೆಳಕು ಇದ್ದರೆ ತುಂಬ ಒಳ್ಳೆಯದು. ಆನಂತರ ಮನೆಯೆಲ್ಲ ಒರೆಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ಅವ್ರು ಬಂದಿರೋದಕ್ಕೆ ಮನೆಯೆಲ್ಲ ಅವರೇ ಒರೆಸ್ಕೊಳ್ಳೋದಕ್ಕೆ ನಾನು ಬೇರೆ ಚಿಕ್ಕ ಪುಟ್ಟ ಕೆಲಸಗಳಿರುತ್ತಲ್ಲ ಅದೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಯಾರೇ ಬಂದು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಏನೇ ಒಂದು ದೊಡ್ಡ ಕೆಲಸ ಮುಗಿಸ್ಕೊಟ್ರು ಇನ್ನು ಚಿಕ್ಕ ಪುಟ್ಟ ಕೆಲಸ ಇದ್ದೇ ಇರುತ್ತೆ. ಇನ್ನು ಬೆಳಗ್ಗೆ ಅವರು ಬಂದಿದ ತಕ್ಷಣ ಕಾಫಿ ಎಲ್ಲ ಕೊಟ್ಟಿದ್ನಲ್ಲ, ಹಾಲು ಕಾಯಿಸಿರೋ ಪಾತ್ರೆ, ಕಾಫಿ ಕೊಟ್ಟಿದ್ದು, ಹಾಗೆ ಅದನ್ನೆಲ್ಲ ಕ್ಲೀನಾಗಿ ಪಾತ್ರೆ ತೊಳ್ಕೊಂಬಿಡ್ತೀನಿ. ಈ ಥರ ಅವಾಗಿನ ಪಾತ್ರೆ ಅವಾಗೇ ತೊಳೆಯೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ಒಂದೇ ಸಲ ಎಲ್ಲ ಗುಡ್ಡೆ ಹಾಕ್ಕೊಂಡು ನೀವು ಕೂತ್ಕೊಂಡು ಪಾತ್ರೆ ತೊಳಿತೀನಿ ಇಲ್ಲ ನಿಂತ್ಕೊಂಡು ಪಾತ್ರೆ ತೊಳಿತೀನಿ ಅಂದರೆ ತುಂಬ ತುಂಬ ಕಷ್ಟ ಆಗುತ್ತೆ. ಈ ಥರ ಮಾಡ್ಕೊಳ್ಬೇಡಿ. ಬಿದ್ದಿದ್ದು ಬಿದ್ದಿದ್ದ ಪಾತ್ರೆ ಆವಾಗ ಆವಾಗಲೇ ತೊಳ್ಕೊಳ್ಳಿ, ಆವಾಗ ನಿಮಗೆ ತುಂಬ ಈಸಿ ಆಗುತ್ತೆ. ನಿಮಗೆ ಗೊತ್ತೇ ಆಗಲ್ಲ ಇಷ್ಟು ಪಾತ್ರೆಗಳಿದೆ ಅಂದ್ಬಿಟ್ಟು. ಆನಂತರ ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಇಂಪಾರ್ಟೆಂಟ್ ಕೆಲಸ ಅಂದರೆ ಶಿಂಕ್ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಪ್ರತಿ ಸಲಿನೂ ಪಾತ್ರೆ ತೊಳೆದಾಗ ಶಿಂಕ್ನ ಕ್ಲೀನಾಗಿ ಒರೆಸ್ಕೊಂಡು ಪ್ರತಿದಿನ ಒಂದು ಸಲ ಅಥವಾ ಎರಡು ಸಲ ಸೋಪ್ ಹಾಕ್ಕೊಂಡು ಕ್ಲೀನಾಗಿ ಶಿಂಕ್ನ ತೊಳ್ಕೊಳ್ಬೇಕಾಗತ್ತೆ. ಹಾಗೆಯೇ ನಮ್ಮನೆಯಲ್ಲಿ ನೀರು ಯಾವಾಗಲೂ ಕುಡಿತಾ ಇರೋದ್ರಿಂದ ಹೋಗಿ ಹೋಗಿ ಕೊಳಾಯಲ್ಲಿ ಇಟ್ಕೊಳ್ಳೋದು ಕೆಲವರು ಹುಡುಗರು ಮರೆತು ಬಿಡ್ತಾರೆ. ಆವಾಗ ಬಾಟ್ಲಲ್ಲಿ ಇಟ್ಟಿಲ್ಲ ಅಂದರೆ ನೀರು ಕುಡಿಯೋದೇ ಇಲ್ಲ. ಈ ಥರ ಬಾಟ್ಲುಗಳಲ್ಲಿ ಇಟ್ಕೊಂಡ್ಬಿಡ್ತೀನಿ. ಆನಂತರ ಮನೆ ಒರೆಸಿದ್ದಾಯಿತು, ಫುಲ್ ಕ್ಲೀನಿಂಗ್ ಆಯಿತು, ಡಸ್ಟಿಂಗ್ ಆಯಿತು, ಎಲ್ಲ ಆಗಿದ ನಂತರ ಇನ್ನು ಬಾಗಿಲೆಲ್ಲ ತೊಳ್ಕೊಟ್ಟಿದ್ದಾರೆ. ಬಾಗಿಲೆಲ್ಲ ತೊಳ್ಕೊಟ್ಮೇಲೆ ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಮುಗು ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲ್ ಆಗಿರೋ ಪ್ರತಿದಿನ ಒಂದು ರಂಗೋಲಿ ಹಾಕೊಳ್ಳೋದ್ರಿಂದ ಮನೆ ಮುಂದೆ ಕಳೆ ಹೆಚ್ಚಾಗುತ್ತೆ. ಆದಷ್ಟು ಮನೆ ಮುಂದೆ ಕೆಲವೊಂದು ಗಿಡಗಳು ಹಾಕೋದನ್ನು ನೋಡ್ಕೊಳ್ಳಿ. ಈ ಥರ ಹಾಕೊಳ್ಳೋದ್ರಿಂದ ಮನೆ ಮುಂದೆ ತುಂಬ ಪೀಸ್ಫುಲ್ಲಾಗಿ ಇರುತ್ತೆ. ಯಾಕಂದರೆ ನಾವು ಯಾವಾಗನ ಎಲ್ಲೇನೋ ಹೊರಗಡೆ ಹೋಗಿ ಬಂದಾಗ ಆನಂತರ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಈ ಥರ ಹಸ್ರಾಗಿರೋ ಗಿಡಗಳು ನೋಡುವಾಗ ನಮ್ಮ ಕಣ್ಣಿಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಒಂದು ಕೆಲವೊಂದು ಮನೇಲಿ ಇಡೋಕ್ಕೆ ಪಾಟ್ ಇಡೋದಕ್ಕೆ ಬಿಡಲ್ಲ, ತುಳಸಿ ಗಿಡನ ಇಡ್ಬೋದಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ನೋಡಿಕೊಂಡು ಅವಾಗವಾಗ ಮನಿ ಪ್ಲ್ಯಾಂಟ್ ಒಂದು ತುಳಸಿ ಗಿಡ ಒಂದು ಇಟ್ಟರೆ ಯಾರೂ ಈಗೇನು ಅನ್ನಲ್ಲ ಅನಿಸುತ್ತೆ. ಆ ಥರ ಇಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ, ಕಣ್ಣಿಗೆ ತುಂಬ ಒಳ್ಳೆಯದು. ಈಗ ನಾನು ಡೈಲಿ ಪ್ರತಿಯೊಂದು ದಿನವೂ ಒಂದು ರಂಗೋಲಿ ಹಾಕ್ಕೊಳ್ತಾನೆ ಇದ್ದೀನಿ. ನಮ್ಮ ಹಳೆ ಕಾಲದಲ್ಲೆಲ್ಲ ಏನು ಹೇಳ್ತಾರೆ, ಪ್ರತಿದಿನ ಬೆಳಗ್ಗೆನೇ ರಂಗೋಲಿ ಹಾಕೋದ್ರಿಂದ ನಮ್ಮ ಮನೇಲಿ ಲಕ್ಷ್ಮೀ ದೇವಿ ನೆಲೆಸ್ತಾಳೆ ಅಂತ ಎಲ್ಲ ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಪ್ರತಿದಿನ ಒಂದು ಚಿಕ್ಕದಾಗನ ರಂಗೋಲಿ ಹಾಕ್ಕೊಳ್ಳಿ ಬಾಗಿಲು ತೊಳೆದಿದ ತಕ್ಷಣ. ಆನಂತರ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಆಗಲೇ ಏಳುವರೆ ಆಗಿದೆ. ಬೇಗನೆ ತಿಂಡಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದರೆ ಈಗ ಮಗಳು ಟೆಂತ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಸ್ಕೂಲ್ಗೆ ಕಳಿಸ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ಬೇಗನೆ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಲೇಟಾಗಿ ಏನಾನ ಆಯಿತು ಅಂದರೆ ತಿಂದಿರ ಹೋಗ್ಬಿಡ್ತಾಳೆ, ಬೇಗನೆ ಮುಗಿಸ್ಕೊಂಡ್ರೆ ತಿಂದ್ಬಿಟ್ಟು ಹೋಗ್ತಾರೆ ಅಂದ್ಬಿಟ್ಟು ಈಗ ಅಕ್ಕಿ ತೊಳೆದಿಟ್ಕೊಳ್ತಾ ಇದ್ದೀನಿ. ತಿಂಡಿಗೆ ಅಂದ್ಬಿಟ್ಟು ವಾಂಗಿಬಾತ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಈಗ ಮಗ ಇಲ್ಲ, ನಾನು ಮತ್ತು ಮಗಳು, ಹಸ್ಬೆಂಡ್ ಮೂರೇ ಜನ. ಇನ್ನು ಆಂಟಿ ಕೂಡ ಬರ್ತಾರಲ್ಲ, ಆಂಟಿಗೆ ಇಷ್ಟು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ತಾ ಇದ್ದೀನಿ. ಈಗ ರೈಸ್ ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ಸ್ವಲ್ಪ ನೀರೆಲ್ಲ ಇಂಬ್ರೋದಕ್ಕೆ ಇಟ್ಟಿದ್ದೀನಿ. ಈಗ ಪಾತ್ರೆಯಲ್ಲೇ ಇವತ್ತು ಅನ್ನ ಮಾಡ್ಕೊಂಡಿದ್ದೀನಿ. ಆನಂತರ ವಾಂಗಿಬಾತ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಆಗಿದ ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಇಲ್ಲಾಂದರೆ ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ಕೆಲವರು ಗ್ಯಾಸ್ಟ್ರಿಕ್ಕು ಹಸಿಮೆಣ್ಸಿನ್ಕಾಯಿ ತಿಂದರೆ ಅಂತಾರೆ, ಅದಕ್ಕೋಸ್ಕರ ನೀವು ಒಣಗಿನ ಒಣಗಿದ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ. ಆನಂತರ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎರಡು ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ನಾನು ಇದಕ್ಕೆ ಹುಣಸೆಹಣ್ಣು ಮತ್ತು ಟೊಮೆಟೊ ಎರಡೂ ಕೂಡ ಹುಳಿಗೆ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಗಾತ್ರದಲ್ಲಿ ಅರ್ಧದಷ್ಟು ಚಿಕ್ಕ ನಿಮ್ಮ ಸೈಜಷ್ಟು ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ ಸ ಚೆನ್ನಾಗಿ ಸಾಫ್ಟ್ ಆಗಿದ ನಂತರ ವಾಂಗಿಬಾತ್ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಳ್ತೀನಿ. ಇದು ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ನಾನು ನೀರೇನು ಹಾಕ್ಕೊಳ್ಳಲ್ಲ, ಯಾಕಂದರೆ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ನೈಂಟಿ ಪೆರ್ಸ್ ಪರ್ಸೆಂಟ್ ಬೆಂದಿದೆ ಅಂದಿದ ತಕ್ಷಣವೇ ಇದಕ್ಕೆ ಹುಣಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಹುಳಿನ ಟೊಮೆಟೊ ಮತ್ತು ಹುಣಸೆಹಣ್ಣು ರಸ ನೋಡಿ ಹಾಕ್ಕೊಳ್ಳಿ. ಆನಂತರ ಇದು ಗೊಜ್ಜು ರೀತಿ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಇದಕ್ಕೆ ವಾಂಗಿಬಾತ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಪೌಡರ್ ಎರಡು ಪ್ಯಾಕೆಟ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಜನ ಎಷ್ಟಿದ್ದಾರೋ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನೆಲ್ಲ ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ನಿಮಗೆ ಪೂರ್ತಿ ಗಟ್ಟಿ ಆಯಿತು ಅಂತ ಏನಾನ ಅನಿಸಿದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದಾಗುತ್ತೆ. ಸ್ವಲ್ಪ ಸಾಫ್ಟಾಗಿ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೊಳ್ಬೋದಾಗುತ್ತೆ. ಅದು ಬೇಯೋಷ್ಟರಲ್ಲಿ ಈ ಕಡೆ ನಾನು ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಅವರೆ ಬೇಳೆನ ಚೆನ್ನಾಗಿ ತೊಳೆದು ಇಟ್ಕೊಂಡೆ. ಆನಂತರ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಹಾಗೆಯೇ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ನೀರಿನ ಪ್ರಮಾಣ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಂಡಿದ ನಂತರ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ಮೂರರಿಂದ ನಾಲ್ಕು ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗನೆ ಮಧ್ಯಾಹ್ನದ ಅಡುಗೆ ಕೆಲಸನೂ ಮುಗ್ದೋಗ್ಬಿಡುತ್ತೆ. ರೈಸ್ ಬೇಕು ಅಂದರೆ ನೀವು ಮಧ್ಯಾಹ್ನ ಇಟ್ಕೊಂಡ್ರೆ ಆಗುತ್ತೆ ಅಷ್ಟೇ. ಇಲ್ಲ ಆಫೀಸ್ಗೆ ಹೋಗೋರಾದರೆ ಬೆಳಗ್ಗೆನೇ ಈ ಥರ ಮುಗಿಸ್ಕೊಂಬಿಟ್ರೆ ಬೇಗನೆ ಆಗುತ್ತೆ. ಆದರೆ ಟೈಮ್ನ ನೀವು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಬೇಗ ಇದ್ದರೆ ಈ ಥರ ಕೆಲಸಗಳೆಲ್ಲ ತುಂಬ ಬೇಗನೆ ಮುಗಿಸ್ಕೊಳ್ಬೋದು. ಆನಂತರ ಗೊಜ್ಜಿಗೆ ಅನ್ನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ವಾಂಗಿಬಾತ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ನನಗೆ ಸಿಂಪಲಾಗಿ ಈ ಥರ ಡೈರೆಕ್ಟಾಗಿ ಮಾಡ್ಕೊಳೋದು ತುಂಬ ಇಷ್ಟ ಆಗುತ್ತೆ. ಆನಂತರ ಈಗ ವಾಂಗಿಬಾತ್ನೆಲ್ಲ ಕಲಸಿ ಒಂದು ಬೌಲ್ಗೆ ಅಥವಾ ಹಾಟ್ ಬಾಕ್ಸ್ಗೆ ನೀವು ತೆಗೆದಿಟ್ಕೊಳ್ಬೋದು. ನಾನು ಒಂದು ಬ ಇವತ್ತು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೇಗನೆ ತಿಂಡಿ ಎಲ್ಲ ತಿಂತಾರಲ್ಲ ಅದಕ್ಕೋಸ್ಕರ. ಈಗ ಮಗಳದು ವಾಟ್ರ್ ಬಾಟ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರ ಇನ್ನು ಶೆಲ್ಫ್ ಎಲ್ಲ ಇರುತ್ತಲ್ಲ ಕ್ಲೀನಾಗಿ ಇನ್ನೊಂದ್ಸಲ ಒರೆಸ್ಕೊಳ್ತೀನಿ. ಆನಂತರ ಈ ಕಡೆ ಸಾಂಬಾರು ಕೂಗಿದೆ, ಒಂದೊಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ ನಂತರ ಇದು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರಾಯಿತು. ತುಂಬ ಬೇಗನೆ ಸಾಂಬಾರು ಮಾಡ್ಕೊಬೋದು ಈ ಥರ ಸಾಂಬಾರು. ಇದೇನಪ್ಪ ಬೇಳೆ ಸಾರು ತಾನೆ ಅಂತ ಅಂದ್ಕೊಳ್ಬೋದು. ಅವರೇ ಬೇಳೆಯಲ್ಲಿ ಮಾಡಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇಲ್ಲ ಅವರೇ ಬೇಳೆ ಇಲ್ಲ ಅಂದರೆ ತೊಗರಿ ಬೇಳೆಯಲ್ಲೂ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸೈಡ್ಗೆ ಒಂದು ಮೊಟ್ಟೆ ಆಗಲಿ, ಇಲ್ಲ ಏನಾನ ಚಿಕನ್ ಕಬಾಬು ಯಾವುದಾನ ಒಂದು ಪಲ್ಯ ಆಗಲಿ ಇದನ್ನು ಇಟ್ಕೊಂಡು ತಿಂದರೆ ಹೊಟ್ಟೆ ತುಂಬ ತಿಂದುಬಿಡ್ತೀರ. ಮತ್ತು ಇದನ್ನು ಅವಾಗವಾಗ ಮಾಡ್ಕೊಂಡು ಕೂಡ ತಿಂತೀರ. ಆನಂತರ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ ನಂತರ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಈರುಳ್ಳಿ, ಕರಿಬೇವು, ಇನ್ನು ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಟಿದ ನಂತರ ಈಗ ಸ್ಮ್ಯಾಶ್ ಮಾಡಿರುವ ಬೇಳೆನೂ ಹಾಕ್ಕೊಂಡು ನೀರಿನ ಹದ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು, ನಿಮಗೆ ಗಟ್ಟಿಗೆ ಬೇಕಾ, ತೆಳ್ಳಗೆ ಬೇಕಾ, ಮೀಡಿಯಮಿಗೆ ಬೇಕಾ ಅಂತ ನೋಡಿಕೊಂಡು ನೀರು ಹಾಕ್ಕೊಂಡಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡಿದ್ರೆ ಬೇಗನೆ ಸಾಂಬಾರು ಕೂಡ ಆಗೋಗ್ಬಿಡುತ್ತೆ. ಇವತ್ತೊಂದಿನ ಬೇಗ ಆಯಿತು, ಪ್ರತಿದಿನ ಆಗುತ್ತಾ ಅಂತ ಅಂದ್ಕೊಳ್ಬೋದು. ತಿಂಡಿ ಏನಾನ ಈಸಿಯಾಗಿ ಮಾಡ್ಕೊಳ್ಳೋ ದಿನ ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ವಾಂಗಿಬಾತ್ ಈ ಥರ ಮಾಡ್ಕೊಳ್ಳೋ ದಿನ ಸಾಂಬಾರು ಸ್ವಲ್ಪ ಟೈಮ್ ಇರೋದು ಅಂದರೆ ಬಸ್ಸಾರು ಆ ಥರ ಯಾವುದನ್ನ ಮಾಡ್ಕೊಳ್ಬೋದಾಗುತ್ತೆ. ಸಾಂಬಾರು ಈಸಿ ಇರೋ ದಿನ ಅಂದರೆ ಬೇಳೆ ಸಾರು, ಕಡಲೆಕಾಳು ಸಾರು ಇವೆಲ್ಲ ತುಂಬ ಈಸಿ ಇರೋ ಸಾಂಬಾರುಗಳು ಕೆಲವೊಂದು ಇರುತ್ತಲ್ಲ, ಆ ಸಾಂಬಾರು ಈಸಿ ಇರೋ ದಿನ ಬಿಸಿಬೇಳೆಬಾತು, ಪಲಾವು ಈ ಥರ ಲೆಂತಿಯಾಗಿ ಇರುತ್ತಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು, ಅದನ್ನು ಮಾಡ್ಕೊಳ್ಬೋದಾಗುತ್ತೆ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು, ಬಟ್ ಇವತ್ತೆರಡು ಈಸಿಯಾಗಿರೋದನ್ನೇ ಮಾಡ್ಕೊಂಡಿದ್ದೀನಿ. ಆನಂತರ ಬೆಳಗ್ಗೆನೇ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿ ಆಗಿರುತ್ತೆ. ಇನ್ನು ತಿಂಡಿ ಮಾಡಿದ್ಮೇಲೆ ಚಿಕ್ಕ ಪುಟ್ಟ ಬೆಳ್ಳುಳ್ಳಿ ಪೀಸ್ ಆಗಲಿ, ಇಲ್ಲಾಂದರೆ ಈರುಳ್ಳಿ ಸಿಪ್ಪೆ ಈ ಥರದ್ದು ಏನಾನೋ ಒಂದು ಎಗ್ರೆ ಇರುತ್ತೆ. ಇನ್ನೊಂದ್ಸಲ ಕ್ಲೀನಾಗಿ ಕಸ ಗುಡಿಸ್ಕೊಂಬಿಟ್ರೆ ಆಯಿತು. ಇವತ್ತಿನ ಪೂರ್ತಿಯಾದ ಕೆಲಸ ಕೂಡ ಮುಗೀತು. ಇನ್ನು ಹೋಗಿ ಬಟ್ಟೆ ಒಣಗಾಕಿದ್ರೆ ಮುಗೀತು. ಆನಂತರ ನಾನು ಇವತ್ತು ಸ್ವಲ್ಪ ಲೇಟಾಗೆ ಸ್ನಾನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಇನ್ನು ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆಯಿತು. ಪ್ರತಿದಿನ ಪೂಜೆ ವಿಡಿಯೋನೇ ತೋರಿಸ್ತಾ ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಹೊಡೀತು. ಹಾಗೆಯೇ ಮನೆ ಯಾವ ಥರ ನೀಟಾಗಿ ಇಟ್ಕೊಳ್ಬೇಕು, ಪ್ರತಿದಿನ ಬೇಜಾರಾಗ್ದಿರನೇ ಯಾವ್ಯಾವ ಕೆಲಸ ಮಾಡ್ಕೊಳ್ಬೇಕು ಅಂತ ಗೊತ್ತಾಯ್ತಲ್ಲ ನಿಮಗೆ. ಈ ಥರ ಒಂದು ಯೂನಿಫಾರ್ಮ್ ರೀತಿ ಕೆಲಸನ ಇಟ್ಕೊಳ್ಳಿ, ತುಂಬ ಈಸಿಯಾಗಿ ಟೂ ತ್ರೀ ಅವರ್ಸ್ ಒಳಗಡೆನೇ ಕೆಲಸ ಮುಗಿಸ್ಕೊಳ್ಬೋದು. ತುಂಬ ಫಾಸ್ಟಾಗಿ ಮಾಡ್ತೀನಿ ಅಂದರೆ ಒನ್ ಅವರ್ ಒಂದೂವರೆ ಅವರಲ್ಲೇ ಮುಗ್ದೋಗ್ಬಿಡುತ್ತೆ. ಆದಷ್ಟು ಮನೆ ಕ್ಲೀನಾಗಿ ಇಟ್ಕೊಳ್ಳಿ. ನಾವು ಅಷ್ಟೇ ಕ್ಲೀನಾಗಿದ್ದಷ್ಟು ನಮ್ಮ ಮನಸ್ಸು ಮನ ಎಲ್ಲ ನೆಮ್ಮದಿಯಾಗಿರುತ್ತೆ. ಪ್ರತಿದಿನ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್ಸ್.